ದೈವಿ, ಏನ್ ಮಾಡ್ತಾ ಇದ್ಯಾ ದೈವಿ? ಏನ್ ಮಾಡ್ತಾ ಇದ್ಯಾ ಇಲ್ಲಿ? ನಾನು ಅಲ್ಲಿ ಬಟ್ಟೆ ಮಡಿಸ್ತಾ ಇದ್ರೆ ಬಂದು ಇಲ್ಲಿ ಹಸಿಟ್ಟಿನ ಬಾಕ್ಸ್ ತೆಗ್ದು ಇಲ್ಲೆಲ್ಲ ಹಿಂಗೆಲ್ಲ ಅಂಡಿಟ್ಟಿದ್ಯಲ್ಲ, ನಾನು ಏನ್ ಕ್ಲೀನ್ ಮಾಡ್ಲೋ? ದೈವಿ, ಏನ್ ಮಾಡ್ತಾ ಇರೋದ್ ನೀನು? ನೋಡಿ ಈ ಕಡೆ ನೋಡ ಇಲ್ಲಿ. ಏನ್ ನಿನ್ ವ್ಯಾಸ ಏನಿದು? ಏನೋ ವ್ಯಾಸ ಇದು? ಅಯ್ಯೋ ದೇವ್ರೇ, ಥು ಥು, ಏನ್ ಹಿಂಗ್ ಮಾಡ್ತಾ ಇದೆಯಲ್ಲ? ಇದೆಲ್ಲ ಯಾರು ಕ್ಲೀನ್ ಮಾಡ್ತಾರೆ ಈಗ? ಯಾರೋ ಕ್ಲೀನ್ ಮಾಡ್ತಾರೆ ದೈವಿಕು? ನೋಡಿ ಫ್ರೆಂಡ್ಸ್, ನನ್ನ ಮಗ ಮಾಡ್ತಾ ಇರೋ ಕೆಲಸ. ನಾನು ಅಲ್ಲಿ ಬಟ್ಟೆಗಳು ಮಡಿಸ್ತಾ ಇದ್ರೆ ಬಂದು ಇಲ್ಲಿ ಸೈಲೆಂಟಾಗಿ ಕಿಚನಲ್ಲಿ ಆ ಹಸಿಟ್ಟಿನ ಬಾಕ್ಸ್ ಎಲ್ಲ ತೆಗೆದು ಹಿಂಗೆಲ್ಲ ಅಂಟ್ತಾ ಇದ್ದಾನಲ್ಲ. ಏನ್ ಈ ಮಕ್ಳನ್ನ ಕಟ್ಕೊಂಡು ಕೆಲಸ ಮಾಡೋದು? ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂತೀನಿ. ಹಾಗೆ ಸ್ನೇಹಿತರೆ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವಿಡಿಯೋಸ್ ಡೈರೆಕ್ಟ್ ಆಗಿ ನಿಮ್ಮ ಫೋನ್ಗೆ ನೋಟಿಫಿಕೇಶನ್ ಬರುತ್ತೆ, ಆಗ ತಕ್ಷಣ ನನ್ನ ವಿಡಿಯೋಸ್ಗಳನ್ನ ನೀವು ನೋಡ್ಬೋದು. ಹಾಗೆ ಸ್ನೇಹಿತರೆ, ವಿಡಿಯೋಸ್ಗಳು ಮಾಡಕ್ ಆಗ್ತಾ ಇಲ್ಲ, ಮಾಡ್ತೀನಿ ಇನ್ ಮುಂದೆ. ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ವಿಡಿಯೋಸ್ಗಳು ಮಾಡ್ತಾ ಇರ್ಲಿಲ್ಲ. ಇನ್ ಮುಂದೆ ವಿಡಿಯೋಸ್ಗಳನ್ನ ಮಾಡ್ತೀನಿ ಸ್ನೇಹಿತರೆ. ಹಾಗೆ ನಿಮ್ಗೆ ಯಾವ ತರ ವಿಡಿಯೋಸ್ಗಳು ಬೇಕು ಅಂತ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಖಂಡಿತ ನಾನು ಆ ತರ ವಿಡಿಯೋಸ್ಗಳನ್ನ ಕೂಡ ಮಾಡ್ತೀನಿ.
ನನ್ನ ಫ್ರೆಂಡ್ಗೆ ಬೆಳಗ್ಗೆನೆ ಕಾಲ್ ಮಾಡಿದೆ, ಲಕ್ಷ್ಮಿ ಅಂತ. ಅವರು ಏನು ಮಾಡ್ತಾ ಇದ್ಯಾ ಲಕ್ಷ್ಮಿ ಅಂತ ಅಂದೆ. ನೋಡಿದ್ರೆ ಅವರು ಅಯ್ಯಪ್ಪ ಸ್ವಾಮಿ ಟೆಂಪಲ್ಗೆ ಹೋಗೋಕೆ ರೆಡಿ ಆಗ್ತಾಯಿದ್ರು. ಸರಿ ಬಾ ನೀನು, ಎಲ್ಲ ತುಂಬ ಚೆನ್ನಾಗಿದೆ, ಅಲ್ಲಿ ವಾರ್ಷಿಕೋತ್ಸವ ಇದೆ ಇವತ್ತು ಅಯ್ಯಪ್ಪ ಸ್ವಾಮಿ ಟೆಂಪಲಲ್ಲಿ, ತುಂಬ ಚೆನ್ನಾಗಿರುತ್ತೆ ಬಾ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ಒಂದು ಐಡಿಯಾ ಮಾಡಿದೆ, ಹೆಂಗೋ ಲಕ್ಷ್ಮಿ ಸಿಕ್ಕಿದ್ದಾರೆ, ಇವಾಗ ಸ್ವಲ್ಪ ಶಾಪಿಂಗ್ ಕರ್ಕೊಂಡು ಹೋಗ್ಬಿಡೋಣ. ಯಾಕಂದರೆ ಮಗನ್ನ ಎತ್ಕೊಂಡು ನಾನು ಶಾಪಿಂಗ್ ಮಾಡೋದು ತುಂಬಾ ಕಷ್ಟ ಆಗ್ತಾಯಿತ್ತು. ನಾನು ಹೇಳ್ತಾನೆ ಇದ್ದೆ, ಲಕ್ಷ್ಮಿ ಶಾಪಿಂಗ್ ಹೋಗ್ಬೇಕು, ನನಗೆ ಯಾವಾಗ ಕರ್ಕೋಗ್ತೀಯ ಯಾವಾಗ ಕರ್ಕೋಗ್ತೀಯಾ ಅಂತ ಕೇಳ್ತಾ ಇದ್ದೆ. ಅವ್ರಿಗೆ ಕ್ರಿಸ್ಮಸ್ ಇರೋದ್ರಿಂದ ರಜಾ ಇತ್ತು. ಸರಿ ಅಂತ ಹೇಳಿ ನಾನು ಅವ್ರ ಹತ್ರ ಇದನ್ನು ಡಿಸ್ಕಸ್ ಮಾಡಿರಲಿಲ್ಲ. ಅಲ್ಲಿಗೆ ಹೋದೆ ನಾನು. ಸರಿ ಆಯಿತು ನಾನು ಬರ್ತೀನಿ ಅಂತ ಹೇಳಿ ಮಧ್ಯಾಹ್ನ ಅಲ್ಲೇ ತುಂಬ ಸಾವಿರಾರು ಜನಕ್ಕೆ ಊಟಗಳನ್ನ ಮಾಡಿಸಿದ್ರು ಸ್ನೇಹಿತರೆ. ಅನ್ನ ಸಾಂಬಾರಾಗಿರ್ಬೋದು, ಪಲಾವ್ ಆಗಿರ್ಬೋದು, ಲಾಡು, ಪಾಯಸ, ಬಜ್ಜಿ, ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಥರ ರೆಸಿಪಿಗಳನ್ನ ಮಾಡಿದರು. ಸಕ್ಕದಾಗಿತ್ತು ಸ್ನೇಹಿತರೆ ಊಟ ಮಾತ್ರ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ವಿ. ಸರಿ ಲಕ್ಷ್ಮೀ ಬಾ ಮನೆಗೆ ಹೋಗೋಣ, ಇನ್ನೇನು ಮನೆಗೆ ಹೋಗಿ ಏನು ಮಾಡ್ತೀಯಾ ಅಂತ ಅಂದರು. ಸಾಯಂಕಾಲ ರಾಜು ಬಂದು ಕರ್ಕೊಂಡು ಹೋಗ್ತಾರೆ ಬಾ ಅಂತ ಕರೆದ್ರು. ಸರಿ ಮನೆಗೆ ಹೋಗಿ ಈಗ ಏನು ಅಲ್ಲಿ ಮಾಡೋಂಥ ಕೆಲಸಗಳೇನಿಲ್ಲ, ಬಾ ನಂಗೆ ಸ್ವಲ್ಪ ಶಾಪಿಂಗು ಮಾಡಬೇಕು, ಹೆಂಗೋ ಬಾನು ಇದ್ದಾಳೆ, ನೀನಿದ್ಯಾ, ಸ್ವಲ್ಪ ಪಾಪುನ ಹ್ಯಾಂಡಲ್ ಮಾಡ್ತಾಳೆ ಬಾನು, ಬಾ ಹೋಗೋಣ ಸ್ವಲ್ಪ ಶಾಪಿಂಗ್ ಮಾಡ್ಕೊಬರೋಣ ಅಂತ ಹೋಗಿದ್ವಿ. ರಾಜು ನನಗೆ ಡ್ರೆಸ್ಗಳನ್ನ ತಗೊಳ್ಳಿಕ್ಕೆ ಮೊದಲೇ ಸ್ವಲ್ಪ ಅಮೌಂಟೆಲ್ಲ ಕೊಟ್ಟಿದ್ರು. ಸರಿ ಅಂತೇಳಿ ಅದನ್ನು ಎತ್ಕೊಂಡು ಹೋಗಿದ್ದೆ. ಹೀಗೆ ಪ್ಲ್ಯಾನ್ ಮಾಡ್ಕೊಂಡು ಹೋದೆ ನಾನು, ಅವ್ರನ್ನ ಬಿಡಬಾರ್ದು, ಶಾಪಿಂಗ್ ಕರ್ಕೊಂಡು ಹೋಗ್ಬೇಕು ಅಂತ.
ಹಾಗೆ ಸ್ನೇಹಿತರೆ ಅಲ್ಲೇ ಊಟ ಎಲ್ಲ ಮಾಡ್ಕೊಂಡ್ವಿ.
ಸ್ಯಾರಿ ನೋಡ್ತೀಯಾ? ಹಾ, ಸ್ಯಾರಿಗೆ ಹೋಗೋಣ.
ಸರಿ ಅಂತ ಹೇಳಿ ಅವರು ಕೂಡ ನಡಿ ಹೋಗೋಣ ಅಂತ ಬಂದರು.
ಚೆನ್ನಾಗಿರೋ ಅವ್ರ ರೆಸಿಪಿ ಒಂದೆರಡು ಸ್ಯಾರಿ ತಗೋಣ, ಬೇಕು ನಂಗೆ ಸ್ಯಾರಿಗಳು. ಈ ಕಡೆ
ಇನ್ನು ಸ್ಯಾರಿಗಳು ತಗೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ಬಟ್ ಅಲ್ಲೂ ಡ್ರೆಸ್ಗಳೆಲ್ಲ ತಗೊಂಡ್ ಬಂದ್ವಿ, ಬಟ್ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ, ಯಾಕಂದ್ರೆ ತುಂಬಾ ರಶ್ ಇತ್ತು. ನಾವು ಕೂಡ ಅಷ್ಟೇ ಡ್ರೆಸ್ಗಳು ಅದು ನೋಡೋಣ ಇದು ನೋಡೋಣ, ಅದು ಚೆನ್ನಾಗಿದೆಯಾ ಇದು ಚೆನ್ನಾಗಿದೆಯಾ ಅಂತ ನೋಡೋದ್ರಲ್ಲೇ ಬ್ಯುಸಿ ಆಗ್ಬಿಟ್ವಿ. ಇನ್ನು ಭಾನು ಪಾಪ ನಮ್ಮ ಪಾಪು ಮಲಗಿದ್ದ, ಹಂಗಾಗಿ ಅವನನ್ನ ಹ್ಯಾಂಡಲ್ ಮಾಡ್ತಾ ಇದ್ಲು. ಸರಿ ಅಂತೇಳಿ ಲಕ್ಷ್ಮಿ ನಾನು ಇಬ್ರು ಡ್ರೆಸ್ಸನ್ನ ಸೆಲೆಕ್ಷ ಸೆಲೆಕ್ಷನ್ ಮಾಡ್ತಾ ಇದ್ವಿ. ಇನ್ನು ಡ್ರೆಸ್ ಎಲ್ಲ ಸೆಲೆಕ್ಷನ್ ಮಾಡ್ಕೊಂಡು ಬಂದ್ವಿ. ಇನ್ನು ಅದೇ ಬರೋ ದಾರಿಲೇ ಸ್ಯಾರೀಸ್ ಹೋಲ್ಸೇಲಲ್ಲಿ ಸ್ಯಾರೀಸ್ಗಳು ತುಂಬ ಚೆನ್ನಾಗಿದೆ ಈ ಅಂಗಡಿಲಿ.
ಹಾಯ್.
ನಾವು ಯಾವಾಗಲೂ ಇಲ್ಲೇ ತಗೊಳ್ಳೋದು, ತುಂಬ ಕಲೆಕ್ಷನ್ಗಳಿದೆ, ಬಾ ನಿನ್ಗೆ ಯಾವ ಥರ ಸ್ಯಾರಿ ಬೇಕೋ ಆ ಸ್ಯಾರಿ ತಗೊಳ್ವಂತೆ ಅಂತ ಲಕ್ಷ್ಮಿ ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ಮಕ್ಕಳನ್ನ ಅಲೋ ಮಾಡ್ತಾ ಇರಲಿಲ್ಲ, ಮತ್ತೆ ಬ್ಯಾಗ್ಗಳು ಕೂಡ ಅಲೋ ಮಾಡಲ್ಲ. ಸರಿ ಅಂತೇಳಿ ಭಾನುನ ಅಲ್ಲೇ ಕೂರ್ಸಿದ್ವಿ. ನಮ್ಮ ಪಾಪನ್ನ ನೋಡ್ಕೊಂತಾ ಇದ್ಲು ಪಾಪ. ನಾವು ಒಳಗಡೆ ಹೋದ್ವಿ ಸ್ನೇಹಿತರೆ.
ಇದು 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 ಅವಮ್ಮ ನೋಡೋಣ ನಿಂಗೆ. ಅವಮ್ಮನ್ಗೆ ಉಂಡೆ ಕೊಡು.
ಇದು ರಾಯಲ್ ಥ್ರೆಡ್ ಅಂತ.
ಹಾ, ಓಹ್, ಎಲ್ಲ ತರ ಸ್ಯಾರಿ.
ಹ್ಮ್ ಎಲ್ಲ ಹೋಲ್ಸೇಲ್.
ಹಾ, ವಾ ಸೂಪರ್ ಮಗ, ಒಳ್ಳೆ ಜಾಗ ಕರ್ಕೊಂಡ್ ಬಂದಿದ್ಯಾ.
ಹ್ಮ್
ಓಹೋ, ಈ ಮಗ ಎಲ್ಲ ಯೂನಿಫಾರ್ಮ್ ಯೂನಿಫಾರ್ಮ್ ಬೇಕಂತಾರ ಬಟ್ಟೆಗಳು ಸೀರೆಗಳು ಅವೆಲ್ಲ. ಹ್ಮ್, ಸಕ್ಕತ್ತಾಗಿದೆ ಸ್ಯಾರಿಗಳು.
ಅವರು ವಿಡಿಯೋ ಕಾಲ್ ಮಾಡಂಗಿಲ್ಲ ಅಂತ ಹೇಳ್ತಾಯಿದ್ರು, ಬಟ್ ನಾವು ವಿಡಿಯೋ ಮಾಡ್ತಾ ಇದ್ದೀವಿ ಅಂತ ಹೇಳಿದೆ. ಬಟ್ ಎಷ್ಟೋ ಜನ ವಿಡಿಯೋ ಕಾಲ್ ಮಾಡಿಕೊಂಡೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾರೆ ನಮಗೆ ಅಂತೇಳಿ ಪಾಪ ಅವರು ವಿಡಿಯೋ ಕಾಲ್ ಮಾಡಬೇಡಿ ಅಂತ ಹೇಳ್ತಾಯಿದ್ರು. ಇಲ್ಲ ಮೇಡಮ್, ನಾವು ವಿಡಿಯೋ ಮಾಡ್ತಾಯಿದ್ದೀವಿ, ಸ್ವಲ್ಪ ಹೆಲ್ಪ್ ಆಗುತ್ತೆ ಎಲ್ರಿಗೂ ಕೂಡ. ತುಂಬ ಚೆನ್ನಾಗಿದೆ ಇಲ್ಲಿ ಸೀರೆ ಹೋಲ್ಸೇಲ್ ದರದಲ್ಲಿ ಸಿಗುತ್ತೆ, ಎಲ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತೇಳಿ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಮಾಡ್ಕೊಳ್ಳಿಕ್ಕೆ ಬಿಟ್ಟರು. ಇನ್ನು ಲಕ್ಷ್ಮಿ ಫ್ರೆಂಡ್ ಇವರು ಅಲ್ಲೇ ಕೆಲಸ ಮಾಡ್ತಾರೆ. ಇವರು ಲಕ್ಷ್ಮಿ ಫ್ರೆಂಡು ಸ್ನೇಹಿತರೆ, ಇವರು ನನಗೆ ಫ್ರೆಂಡು, ಅವ್ರಿಗೆ ಇವ್ರ ಫ್ರೆಂಡು. ನೋಡಿ ಎಷ್ಟು ಚೆನ್ನಾಗಿದೆ. ಇವರು ಮಾತಾಡಿಸ್ಲಿಕ್ಕೆ ಬಂದರು ಲಕ್ಷ್ಮಿನ. ಹಾಗೆ ಅವರು ಕೂಡ ಅಷ್ಟೇ ಇಲ್ಲೇ ಕೆಲಸ ಮಾಡೋದಂತೆ. ತುಂಬ ಚೆನ್ನಾಗೇ ಹೇಳ್ತಾ ಇದ್ರು, ಸ್ಯಾರೀಸ್ಗಳೆಲ್ಲ ತುಂಬ ಚೆನ್ನಾಗಿದೆ, ಕಲೆಕ್ಷನ್ಸ್ಗಳಿದೆ ನೋಡಿ ಅಂತ. ಆ ಅಡ್ರೆಸ್ ಹೇಳಿ ಅಂತ ಹೇಳಿದ್ರೆ ಪಾಪ ಅವ್ರಿಗೆ ಅಷ್ಟು ಗೊತ್ತಾಗಲಿಲ್ಲ, ಯಾಕಂದರೆ ನಮ್ಗೆ ಅರ್ಥ ಆಗೋ ರೀತಿ ಅವ್ರಿಗೆ ಅಡ್ರೆಸ್ ಹೇಳಕ್ಕೆ ಬಂದಿಲ್ಲ. ಹಂಗಾಗಿ ಪಾಪ ನೋಡಿದ್ರೆ ಎಷ್ಟು ಇನ್ನೋಸೆಂಟ್ ಅನಿಸುತ್ತೆ ಅಲ್ವಾ. ಹಾಗಾಗಿ ನಾನೇ ಕೂಡ ಅಡ್ರೆಸ್ನ ಹೇಳ್ತೀನಿ ಬಿಡಕ್ಕ ಪರವಾಗಿಲ್ಲ ಅಂತ ಹೇಳಿ ನಾನೇ ನಿಮಗೆ ಹೇಳ್ತಾ ಇದ್ದೀನಿ. ಈ ಅಂಗಡಿ ಹೆಸರು ಬಂದು the royal Threads ಅಂತ.
Basavanagudi ಹತ್ರ ಬರುತ್ತೆ ಸ್ನೇಹಿತರೆ. ನಾನು ಇನ್ನೂ ಚೆನ್ನಾಗಿ ನಿಮಗೆ ಅಡ್ರೆಸ್ಸನ್ನು ಮೆನ್ಷನ್ ಮಾಡಿರ್ತೀನಿ, ಖಂಡಿತ ನೀವು ಚೆಕ್ ಮಾಡ್ಬೋದು. ಹಾಗೆ ಸ್ಯಾರೀಸ್ಗಳೆಲ್ಲ ತೋರಿಸ್ತಾ ಇದ್ರು, ನಾವು ಕೂಡ ನೋಡಿದ್ವಿ, ತುಂಬ ಖುಷಿ ಆಯಿತು.
ಇದು ಸೀರೆಗಳೆಲ್ಲ ಹೆಂಗಕ್ಕ ಇವೆಲ್ಲ?
ಇದೆಲ್ಲ ತೌಸಂಡ್ಗೆ ತ್ರೀ ಇದೆ ಮೇಡಮ್ ಆಫರ್ ಇವಾಗ.
ಹಾ, ತೌಸಂಡ್ಗೆ ತ್ರೀ ಅಂದ್ರೆ ಒಂದು ಸಾವಿರ ರೂಪಾಯಿಗೆ ಮೂರು ಸೀರೆಗಳು.
ಹ್ಮ್ ಚೆನ್ನಾಗಿದೆ ನೋಡಿ, ಒಂದಕ್ಕೊಂದು ತ್ರೀ. ಹ್ಮ್ ಹ್ಮ್
ಇನ್ನೊಂದು ಎತ್ಕೊಳ್ಳಿ ಯಾವ್ದಾದ್ರು ಚೆನ್ನಾಗಿರೋ ಕಲರು, ನಮ್ಮ ಫಾಲೋವರ್ಸ್ಗೆ ಈಸಿ ಆಗುತ್ತೆ.
ಇದೇ ತಗೋ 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 ಇದು ತಗೋ ಇದೇ ತಗೋ.
ಇದು ಈ ತರ ಸೀರೆಗಳೆಲ್ಲ ಎಷ್ಟು? ನೋಡಿ ಎಷ್ಟು ತುಂಬಾ ಚೆನ್ನಾಗಿದೆ ಅಂದ್ರೆ ಸ್ನೇಹಿತರೆ ಸೀರೆಗಳು ನೋಡಿ.
ಇದೆಲ್ಲ two ninety five sarees,
ಡೈಲಿ ವೇರ್ಗೆ, ಯಾವ್ದಾದ್ರು ಚಿಕ್ಕ ಪುಟ್ಟ ದೇವಸ್ಥಾನಗಳಿಗೆ, ಮನೆಯಲ್ಲಿ ಪೂಜೆ ಮಾಡುವಾಗ ಆ ಸೀರೆಗಳು ಸಿಂಪಲ್ ಆಗಿ ಬೇಗ ಇನ್ಸ್ಟೆಂಟ್ ಆಗಿ ಉಟ್ಕೊಳ್ಳೋ ಅಂತ ಸೀರೆಗಳು ತುಂಬಾ ಚೆನ್ನಾಗಿದ್ದಾವೆ ಕಲೆಕ್ಷನ್ಗಳಂತೂ.
two ninety five.
ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಸೀರೆಗಳು, ಒಂದಕ್ಕಿಂತ ಒಂದು ಸಕ್ಕದಾಗಿದ್ದಾವೆ ಸ್ಯಾರಿಗಳು ಮಾತ್ರ. ವಾವ್, ಸೂಪರ್ ಆಗಿದೆ ಈ ಸೀರೆ ಅಂತೂ, ಮಸ್ತ್ ಇದೆ, ಚೆನ್ನಾಗಿದೆ. ಎಷ್ಟು ಮೇಡಮ್ ಅವರೇ ಇದು?
ಇದು ಎಲ್ಲ ಟೂ ನೈಂಟಿ ಫೈವ್ ಮೇಡಮ್, ಎಲ್ಲ ಚೆನ್ನಾಗಿದೆ.
ಹಾ, ಟೂ ನೈಂಟಿ ಫೈವ್. ಹ್ಮ್ ಹ್ಮ್ ತುಂಬಾ ಚೆನ್ನಾಗಿದೆ ಸೀರೆ ಕಲೆಕ್ಷನ್ಗಳಂತೂ. ನೋಡಿ ಸ್ನೇಹಿತರೆ, ಹೋಲ್ಸೇಲ್ ಅಂಗಡಿಗೆ ನಾನು ಈಗ ಬಂದಿರೋದು. ನನ್ನ ಫ್ರೆಂಡು ಲಕ್ಷ್ಮಿ ಅಂತ ಅವರು ನನ್ನ ಕರ್ಕೊಂಡ್ ಬಂದಿರೋದು. ಅವ್ರು ರೆಗ್ಯುಲರ್ ಆಗಿ ಇಲ್ಲೇ ಅಂತೆ ಬಂದು ಸೀರೆಗಳೆಲ್ಲ ತಗೊಳ್ಳೋದು. ತುಂಬಾ ಕಡಿಮೆ ರೇಟಿಗೆ ನಮಗೆ ಸಿಗುತ್ತೆ ಸೀರೆಗಳು. ನಾವು ಇಷ್ಟಪಟ್ಟಿದ್ದ ಕಲರ್ನ ತಗೋಬೋದು, ಅಷ್ಟು ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ತುಂಬಾ ಅಂದ್ರೆ ತುಂಬಾ. ಇನ್ನ ನೋಡಿ ಎಲ್ಲಾ ತರ ಸೀರೆಗಳು ಇದಾವೆ ಇಲ್ಲಿ. ಹೋಲ್ಸೇಲ್ ಅಲ್ಲಿ ಸೀರೆಗಳನ್ನ ನೀವು ತಗೋಬೋದು ನೋಡಿ ಸ್ನೇಹಿತರೆ.
ನೋಡಿದ್ರಲ್ವ ಸ್ನೇಹಿತರೆ, ತುಂಬ ಕಡಿಮೆ ಬೆಲೆಗೂ ಕೂಡ ಸೀರೆಗಳು ಸಿಗ್ತವೆ ನಮಗೆ, ಅಷ್ಟು ಚೆನ್ನಾಗಿದೆ. ನೀವೇ ನೋಡ್ತಾ ಇರ್ಬೋದು, ಜನ ಅಂದರೆ ಜನ ಎಲ್ಲ ಕಡೆ ಕೂತ್ಕೊಂಡು ಆರಾಮಾಗಿ ಸೀರೆಗಳನ್ನ ಚೆಕ್ ಮಾಡ್ತಾ ಇರ್ತಾರೆ. ಯಾಕಂದರೆ ವಿಡಿಯೋ ಕಾಲ್ ಆದರೆ ತುಂಬ ಟೈಮ್ ವೇಸ್ಟ್ ಮಾಡ್ತಾರೆ ಅಂತೇಳಿ ವಿಡಿಯೋ ಕಾಲಲ್ಲಿ ಸೀರೆಗಳನ್ನ ತೋರ್ಸೋಕ್ಕೆ ಮಾತ್ರ ಬಿಡಲ್ಲ. ಹಾಗಾಗಿ ಲಕ್ಷ್ಮಿ ಇಲ್ಲಿ ಪಿಂಕ್ ಕಲರ್ ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ವಾಲಿಟಿಯಾಗಿದೆ ಅಂತ ತೋರಿಸ್ತಾ ಇದ್ರು. ತುಂಬ ಚೆನ್ನಾಗಿದ್ದಾವೆ ಕಲೆಕ್ಷನ್ನು ಸ್ನೇಹಿತರೆ, ನನಗಂತೂ ತುಂಬ ಇಷ್ಟ ಆಯಿತು. ನಾನಂತೂ ನೆಕ್ಸ್ಟ್ ಏನಾದರೂ ಸೀರೆ ಶಾಪಿಂಗ್ ಮಾಡಬೇಕು ಅಂದರೆ ಇಲ್ಲಿಗೆ ಹೋಗ್ಬಿಟ್ರೆ ಟೈಮ್ ಮಾಡಿಕೊಂಡು ಆರಾಮಾಗಿ ಸೀರೆ ಸೆಲೆಕ್ಷನ್ ಮಾಡ್ಕೊಂಡು ಬರ್ಬೋದು.
ಇನ್ನು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ವಿ, ಹಾಗೆ ಮನೆಗೆ ಬಂದ್ವಿ. ಲಕ್ಷ್ಮಿ ನಮ್ಮನ್ನ ಮನೆಗೆ ಕ ಬಿಟ್ಟಿಲ್ಲ, ಬಾ ಇಲ್ಲೇ ನಮ್ಮ ಮನೆಗೆ ಹೋಗೋಣ, ರಾಜು ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಅವ್ರ ಮನೆಗೆ ಕರ್ಕೊಂಡು ಹೋದ್ರು. ಸರಿ ಅಂತ ಹೇಳಿ ಹೋದ್ವಿ. ಅಲ್ಲೇ ಸ್ವಲ್ಪ ಟೀ ಕಾಫಿ ಎಲ್ಲ ಮಾಡಿ ಕುಡ್ಕೊಂಡು ಅಲ್ಲೇ ಮಾತಾಡಿಕೊಂಡು ತುಂಬ ಹೊತ್ತು ಟೈಮ್ ಅಲ್ಲೇ ಸ್ಪೆಂಡ್ ಮಾಡಿದ್ವಿ. ಸುಮಾರು ಒಂಬತ್ತುವರೆ ಆಗಿತ್ತೇನೋ ನಾವು ಮನೆಗೆ ಬಂದಾಗ. ಅಲ್ಲೇ ಕೂಡ ಬಿರಿಯಾನಿ ಮತ್ತು
ಮತ್ತು ಫಿಶ್ ಕಬಾಬು ಎಲ್ಲ ಲಕ್ಷ್ಮಿ ಹಸ್ಬೆಂಡು ತಂದು ಕೊಟ್ಟಿದ್ದರು. ಅಷ್ಟರಲ್ಲಿ ಅನ್ನ ಸಾಂಬಾರು ರೆಡಿ ಮಾಡ್ತಾಯಿದ್ರು ಲಕ್ಷ್ಮಿ, ಅನ್ನ ಸಾಂಬಾರು ಮಾಡಿ ಬೋಂಡ ಏನಾದರೂ ಮಾಡೋಣ ಅಂತ. ಅಷ್ಟರಲ್ಲಿ ಅವ್ರ ಹಸ್ಬೆಂಡ್ ಫೋನ್ ಮಾಡಿ, ಇಲ್ಲ ಅವ್ರಿಗೆ ನಾನು ಬಿರಿಯಾನಿ ತರ್ತೀನಿ, ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ಟೇಸ್ಟ್ ನೋಡಲಿ ಅವ್ರೂ ಅಂತ ಹೇಳಿ ಫಿಶ್ ಕಬಾಬು ಬಿರಿಯಾನಿ ಎಲ್ಲ ತೊಗೊಂಡು ಬಂದಿದ್ದರು. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ನಾವಂತೂ ಎಂಜಾಯ್ ಮಾಡಿದ್ವಿ. ಇನ್ನು ಅಲ್ಲೇ ಸ್ವಲ್ಪ ಮಾತುಕತೆ ಆಡಿಕೊಂಡು ಕೂತಿದ್ವಿ. ನನ್ನ ಮಗ ಅಂತೂ ಟಿ ವಿ ನೋಡ್ಕೊಂಡು ಸುಮ್ಮನೆ ಕೂತಿದ್ದ. ಅವನಿಗೂ ಅಷ್ಟೇ ತುಂಬ ಖುಷಿ ಆಗುತ್ತೆ ಹೊರಗಡೆ ಏನಾದರೂ ಕರ್ಕೊಂಡು ಬಂದರೆ. ಸರಿ ಅಂತೇಳಿ ಊಟ ಮುಗಿಸ್ಕೊಂಡು ನಮ್ಮ ಮನೆಗೆ ನಾವು ಬಂದ್ವಿ.
ಸ್ನೇಹಿತರೆ, ಸೋಮವಾರ ಆಗಿರೋದ್ರಿಂದ ಇವತ್ತು ಮನೇಲೆಲ್ಲ ವಾರ ಎಲ್ಲ ಆಯಿತು. ಸ್ವಲ್ಪ ಕೆಲಸಗಳೆಲ್ಲ ಇದ್ವು ಮನೇಲಿ, ಹಾಗಾಗಿ ಇನ್ನೂ ಕೆಲಸಗಳು ಮಾಡ್ತಾನೆ ಇದ್ದೀನಿ. ಕೆಲಸ ಅಂದರೆ ಹಾಗೇನೆ ಕಂಟಿನ್ಯೂಸ್ ಆಗಿ ಇರ್ತವೆ. ಇನ್ನು ಮನೆಯಲ್ಲಿ ಸೋಮವಾರ ಆಗಿರೋದ್ರಿಂದ ಮನೇಲೆಲ್ಲ ಪೂಜೆ ಎಲ್ಲ ಆಯಿತು. ಸರಿ ಅಂತ ಹೇಳಿ ಧನಿಯಾ ತೊಗೊಂಡು ಬಂದಿದ್ವಿ. ಒಂದೆರಡು ಕೆ ಜಿಯಷ್ಟು ಧನಿಯಾ ಇದೆ ಸ್ನೇಹಿತರೆ. ನಮಗಂತೂ ಧನಿಯಾ ಪೌಡ್ರು ಇರಲೇಬೇಕು, ಅಂಗಡಿಯಿಂದ ತರೋದು ನಮ್ಗೆ ಅಷ್ಟು ಇಷ್ಟ ಆಗಲ್ಲ, ನಾವು ಮನೆಯಲ್ಲೇ ಮಾಡ್ಕೊತೀವಿ. ಅವಾಗ್ಲಿಂದನೂ ಅಷ್ಟೇ ಬೇಳೆ ಸಾಂಬಾರು ಪೌಡ್ರ್ ಆಗಿರ್ಬೋದು, ಇದನ್ನು ಮಟನ್ ಸಾಂಬಾರು ಪೌಡ್ರು ಅಂತ ಕೂಡ ಹೇಳ್ತಾರೆ ಹಳ್ಳಿ ಕಡೆ, ಬಟ್ ಇಲ್ಲಿ ಧನಿಯಾ ಪೌಡ್ರು ಅಂತ ಹೇಳ್ತಾರೆ. ಹಾಗೆ ಎಲ್ಲ ಸ್ವಲ್ಪ ಸ್ವಲ್ಪ ಬಿಸಿಲಿತ್ತು, ಬಿಸಿಲಿರ್ಲಿಲ್ಲ, ಸ್ವಲ್ಪ ಮಳೆ ಬರೋದು ಹಾಗೆ ಹೀಗೆ ಇರ್ತಾಯಿತ್ತು. ಹಂಗಾಗಿ ನಾನು ಕೂಡ ಡಿಲೇ ಮಾಡಿಬಿಟ್ಟಿದ್ದೆ. ಹಾಂ ಸರಿ ಅಂತೇಳಿ ಎಲ್ಲ ಕ್ಲೀನ್ ಮಾಡಿ ಒಣ ಹಾಕಿದ್ದೆ. ಇವತ್ತೆಲ್ಲ ಫ್ರೀ ಆಗಿದ್ದೀನಲ್ಲ ಮಾಡ್ಕೊಬಿಡೋಣ ಅಂತ ಹೇಳಿ ಸ್ವಲ್ಪ ಧನಿಯಾ ಎಲ್ಲ ಹುರ್ಕೊಂಡೆ, ಸ್ವಲ್ಪ ಕಡಲೆ, ಚಕ್ಕೆ, ಅರಿಶಿನ ಮತ್ತು ಗಸಗಸೆ ಇಷ್ಟೇ ಹಾಕ್ಕೊಂಡಿರೋದು ನಾನು. ಕೆಲವು ಕಡೆ ಕೆಲವು ಥರ ಡಿಫ್ರೆಂಟಾಗಿ ಮಾಡ್ತಾರೆ, ಬಟ್ ನಮ್ಮ ಕಡೆ ಆಲ್ಮೋಸ್ಟು ಇದೇ ರೀತಿ ಮಾಡ್ತಾರೆ. ಹಾಗಾಗಿ ನಾನು ಕೂಡ ಇದನ್ನೇ ಫಾಲೋ ಮಾಡಿದ್ದೀನಿ. ಹಾಗೆ ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ.
ಯಾವ ಹಾಡಿದು? ಯಾವ ಹಾಡು ಆಡ್ತಾ ಇದ್ದೀರಾ? ಹೂವು ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಅರಳಿದೆ ನಮ್ಮ ಗಿಡದಲ್ಲೇ ಇರ್ತಕ್ಕಂಥ ಹೂವು. ವಾರಕ್ಕೇನು ಯೋಚನೆ ಮಾಡಂಗಿಲ್ಲ, ಹೂವುಗಳು ಅಷ್ಟೇ ಚೆನ್ನಾಗೆ ಬರುತ್ತೆ. ನಂಗೆ ದಾಸವಾಳ ಹೂವು ಅಂದರೆ ತುಂಬ ಇಷ್ಟ, ದೇವ್ರುಗಳಿಗಂತೂ ನಂಗೆ ತುಂಬ ಇಷ್ಟ ದಾಸವಾಳ ಹೂವು, ಸಕ್ಕತ್ತಾಗಿರುತ್ತೆ.
ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನೇನಾದರೂ ಹೋಗಿ ಮಿಲ್ಗೆ ಹೋಗಬೇಕಾಗಿತ್ತು. ಸರಿ ಅಂತ ಹೇಳಿ ಕಾಫಿ ಹಾಲು ಎಲ್ಲ ಕುಡ್ಕೊಂಡು ಮತ್ತೆ ಮಿಲ್ ಕಡೆ ಹೋದ್ವಿ ನಾನು ನನ್ನ ಮಗ. ಸ್ವಲ್ಪ ಹತ್ರನೇ ಇರೋದ್ರಿಂದ ನಡ್ಕೊಂಡೇ ಹೋಗಬೇಕಾಗಿತ್ತು. ಬಟ್ ಇದೊಂದು ಕಡೆ ನನ್ನ ಮಗನೊಂದು ಕಡೆ ಎಳ್ಕೊಂಡು ಹೋಗಿ ಅದನ್ನು ಮಿಲ್ ಮಾಡಿಸ್ಕೊಂಡು ಬರೋ ಅಷ್ಟರಲ್ಲಿ ಸಾಕಾಗೋಯ್ತು ಸ್ನೇಹಿತರೆ. ಮನೇಲಿ ಮಕ್ಕಳಿದ್ರೆ ಇದೇ ಥರ ಪರಿಸ್ಥಿತಿ, ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ನನಗಂತೂ ಅಂಗಡಿ ಪೌಡ್ರ್ ಅಂದರೆ ಇಷ್ಟ ಇಲ್ಲ. ಕಷ್ಟ ಆದರೂ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗೆ ಮನೆಯಲ್ಲೇ ಮಾಡಿಕೊಂಡ್ರೆ ಹೋಮ್ ಮೇಡು ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ಮನೆಯಲ್ಲೇ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಬೇಳೆ ಸಾಂಬಾರು ಪೌಡ್ರೆಲ್ಲ ನನಗೆ ಗೊತ್ತಿರೋ ಅಕ್ಕ ಇದ್ದಾರೆ, ಅವರು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಇದಾದರೆ ಸ್ವಲ್ಪ ಈಸಿ, ಒಂದು ನಾಲ್ಕು ಸಾಮಗ್ರಿಗಳು ಹಾಕಿ ನಾವು ಮಾಡ್ಕೊಬಿಡ್ಬೋದು ಬೇಗ. ಬಟ್ ಅದು ಬೇಳೆ ಸಾಂಬಾರು ಪೌಡ್ರ್ ಆದರೆ ಸ್ವಲ್ಪ ಕಷ್ಟ. ಹಂಗಾಗಿ ನನಗೆ ಅಕ್ಕ ಊರಿಂದನೇ ಮಾಡಿ ಕೊಟ್ಟು ಕಳಿಸ್ತಾರೆ. ಸರಿ ಅಂತೇಳಿ ನಾನು ನನ್ನ ಮಗ ಹೊರಡ್ತಾ ಇದ್ದೀವಿ. ಇನ್ನು ದಾಸವಾಳ ಗಿಡದಲ್ಲಿ ಹೂವು ನನ್ನ ಮಗನ ಕಣ್ಣು ತಪ್ಪಿಸಿ ಇರೋದು ಇದೊಂದೇ ನೋಡಿ. ಒಂದು ಮುಗ್ಗು ಬಿಡಲ್ಲ, ಒಂದು ಪೀಚಂಗೆ ಬರ್ದಿರ್ತದಲ್ಲ ಆ ಮುಗ್ಗೇ ಬಿಡಲ್ಲ ಅವನು, ಎಲ್ಲ ಕಿತ್ತಿ ಬಿಸಾಕಿರ್ತಾನೆ. ಅವ್ನಿಗೆ ಅದೇನು ಸಿಗುತ್ತೋ ಗೊತ್ತಿಲ್ಲ, ಅದರಿಂದ ಅವನಿಗೆ ಖುಷಿ. ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ, ಮಕ್ಕಳಲ್ವಾ. ಸರಿ ಅಂತೇಳಿ ಹೋಗೋಕ್ಕೆ ಬಾರೋ ಅಂತ ಕರಿತಾ ಇದ್ದೀನಿ. ಅವನು ಒಂದು ಸಫಾರಿ ಗಾಡಿ ಹಿಡ್ಕೊಂಡು ಕೂತಿದ್ದಾನೆ. ಫೈನಲಿ ಮಿಲ್ಗೆ ಹೋದ್ವಿ.
ನಾವು ಹೋದ್ವಿ ಮಿಲ್ ಹತ್ರ. ಅಲ್ಲಿ ಬೇರೆಯವ್ರಿಗೆ ಸಾಂಬಾರು ಪೌಡ್ರನ್ನ ಮಿಲ್ಗೆ ಹಾಕಿದ್ರು. ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತು, ಇವ್ರದ್ದಾಗಲಿ ಆಮೇಲೆ ನಿಮ್ಮದು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸರಿ ಅಂತೇಳಿ ಅಲ್ಲೇ ನಾನು ವೆಯ್ಟ್ ಮಾಡಿದೆ. ಹಾಗೆ ನನ್ನ ಮಗನೂ ಕೂಡ ಕೂರಿಸಿ ಒಂದು ಚೇರ್ ಮೇಲೆ ಫೋನ್ ಕೊಟ್ಟು ನಾನು ಒಳಗಡೆ ಹೋಗಿ ಸಾಂಬಾರು ಪೌಡ್ರು ಮಾಡಿಸ್ಕೊಂಡು ತಗೊಂಡು ಮನೆಗೆ ಬಂದೆ ಸ್ನೇಹಿತರೆ. ನೋಡಿ, ಇಲ್ಲಿ ನಾನು ಸುಮಾರು ಬಟ್ಟೆಗಳೆಲ್ಲ ಇದ್ವು, ಅವನ್ನು ಫೋಲ್ಡ್ ಮಾಡಿರಲಿಲ್ಲ. ಸರಿ, ಬಟ್ಟೆಗಳಾದರೂ ಮಡ್ಚಿಡೋಣ ಅಂತ ಹೇಳಿ ನಾನು ಕೂತ್ಕೊಂಡು ಬಟ್ಟೆ ಮಡಿಸ್ತಾ ಇದ್ದೀನಿ. ಇವನು ಎಲ್ಲೋದ ನನ್ನ ಮಗ, ಎಲ್ಲೂ ಸೌಂಡೇ ಬರ್ತಾ ಇಲ್ವಲ್ಲ ಅಂತ ಹೋಗಿ ಕಿಚನಲ್ಲಿ ನೋಡ್ತೀನಿ. ನೋಡಿದ್ರೆ ರಾಗಿ ಹಿಟ್ಟು ಬಾಕ್ಸ್ ತೆಗೆದು ಅದನ್ನೆಲ್ಲ ಎತ್ತಿ ತಲೆ ಮೇಲೆ ಉಯ್ಕೊಂಡು ಮಖಕ್ಕಷ್ಟು ಬಳ್ಕೊಂಡು ಕೆಳಗಡೆ ಹಾಕ್ಬಿಟ್ಟು ತಪ ತಪ ಅಂತ ಚೆಚ್ತಾವನೆ. ಅಯ್ಯೋ ಏನೋ ದೈವಿ ಹಿಂಗೆ ಮಾಡ್ತಾ ಇದೆಯಾ, ಯಾಕೋ ಹಿಂಗೆ ಮಾಡಿದ್ಯಾ ಅಂದರೆ ಮಾತಿಲ್ಲ ಕತೆ ಇಲ್ಲ, ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂಡು ಇನ್ನು ಅದೇ ಕೆಲಸ ಮಾಡ್ತಾ ಇದ್ದ. ಸರಿ ಅಂತ ಹೇಳಿ ನಾನು ಏನು ಮಾಡೋಕ್ಕೆ ಹೋಗಲಿಲ್ಲ, ಇನ್ನೇನು ಮಾಡೋದು ಅಂತ ಹೇಳಿ ಫಸ್ಟ್ ಬಟ್ಟೆಗಳೆಲ್ಲ ಎತ್ತಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿದೆ ಸ್ನೇಹಿತರೆ.